ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಕೆಲವೊಂದು ಅಪ್ಡೇಟ್ನ ಬಗ್ಗೆ ಇವಾಗ ನೋಡ್ತಾ ಬರುವ. ಇನ್ನು ನಿನ್ನೆ ಬಂದ್ಬಿಟ್ಟು ಅಮಿತ್ ಹಾಗೂ ಕರಿಬಸಪ್ಪರವರ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ. ಸೊ ಇದು ಬಂದ್ಬಿಟ್ಟು ಈ ಬಾರಿಯ ಮೊದಲ ಎಲಿಮಿನೇಷನ್ ಆಗಿರುತ್ತೆ, ಇನ್ನು ಡಬಲ್ ಎಲಿಮಿನೇಷನ್ ಆಗಿರುತ್ತೆ. ಇದೀಗ ಬಿಗ್ ಬಾಸ್ ಮನೆಯಿಂದ ಇಬ್ಬರು ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗಿ ಆಚೆ ಬಂದಿರ್ತಾರೆ. ಇನ್ನು ಮೊದಲ ದಿನವೇ ಎಲಿಮಿನೇಷನ್ ಅಂತ ಆಚೆ ಬಂದಂತ ರಕ್ಷಿತಾರವರು ಇದೀಗ ಮತ್ತೆ ಬಿಗ್ ಬಾಸ್ ಮನೆಗೆ ರೀ ಎಂಟ್ರಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಟೋಟಲ್ ಆಗಿ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಹದಿನೇಳು ಜನ ಕಂಟೆಸ್ಟೆಂಟ್ಗಳು ಇದ್ದಾರೆ. ಇನ್ನು ಎರಡನೇ ವಾರವೂ ಕೂಡ ಇದೀಗ ಆರಂಭವಾಗ್ತಾ ಇದೆ. ಸೊ ಇದ್ರ ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಕೂಡ ಇದೆ. ಆ ಒಂದು ಅಪ್ಡೇಟ್ನ ಬಗ್ಗೆ ಇದೀಗ ನೋಡ್ತಾ ಹೋಗುವ. ಅಂಡ್ ಇವಾಗ ಇನ್ನೊಂದು ನ್ಯೂಸ್ಗಳು ಕೂಡ ತುಂಬಾನೇ ಕೇಳಿ ಬರ್ತಾ ಉಂಟು. ಸೊ ಬಿಗ್ ಬಾಸ್ ಅನ್ನ ಸ್ಟಾರ್ಟ್ ಮಾಡಬೇಕು ಅಂತ ಕೆಲವೊಂದು ಇಶ್ಯೂಗಳು ಕೂಡ ತುಂಬಾನೇ ಕೇಳಿ ಬರ್ತಾ ಉಂಟು. ಸೊ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ನೀವು ಎಲ್ಲಿಯೂ ಕೂಡ ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ಒಂದು ವಿಡಿಯೋನ ನೀವು ಲೈಕ್ ಮಾಡ್ರಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. Bigg Boss Kannada season ಹನ್ನೆರಡು ಇದೀಗ ಆರಂಭವಾಗಿ ಮೊದಲನೇ ವಾರವೂ ಕೂಡ ಮುಕ್ತಾಯವಾಯಿತು. ಇನ್ನು ಮೊದಲನೇ ವಾರದಂದು ಇಬ್ಬರು ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರ್ತಾರೆ. ಸೊ ಅದೇ ಬಂದ್ಬಿಟ್ಟು ಅಮಿತ್ ಹಾಗೂ ಕರಿಬಸಪ್ಪರವರು ಎಲಿಮಿನೇಟ್ ಆಗಿ ಇದೀಗ ಆಚೆ ಬಂದಿದ್ದಾರೆ. ಇವಾಗ ಎರಡನೇ ವಾರವೂ ಕೂಡ ಆರಂಭವಾಗಿದ್ದು ಬಿಗ್ ಬಾಸ್ ಇದೀಗ ಒಂದು ಟಾಸ್ಕ್ ಒಂದನ್ನು ಕೂಡ ಇಲ್ಲಿ ನೀಡ್ತಾ ಇದ್ದಾರೆ. ಇಲ್ಲಿ ಮೊದಲ ಫೈನಲಿಸ್ಟ್ ಆಗಿ ಆಯ್ಕೆಯಾದಂತಹ ಕಾಕ್ರೋಚ್ ರವರು ಅಸುರ ಸರ್ವೋಚ್ಚ ಅಧಿಪತಿ ಅಂತ ಒಂದು ಕ್ಯಾರೆಕ್ಟರ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂಡ್ ಈ ರೀತಿಯಾದಂತಹ ಒಂದು ಕಾನ್ಸೆಪ್ಟು ಹಿಂದಿನ ಸೀಸನ್ ಅಲ್ಲಿಯೂ ಕೂಡ ಬಂದಿತ್ತು. ಆದರೆ ಈ ಬಾರಿ ಸ್ವಲ್ಪ ಚೇಂಜಸ್ ಇರುತ್ತೆ. ಸೊ ನೋಡುವ ಎಪಿಸೋಡ್ ನಲ್ಲಿ ಯಾವ ರೀತಿ ಇರತ್ತೆ ಅಂತ. ಅಂಡ್ ಇನ್ನು ಎರಡು ಹಾಗೂ ಮೂರನೇ ಪ್ರೋಮೋದಲ್ಲಿ ಕಂಟೆಸ್ಟೆಂಟ್ಗಳ ನಡುವೆ ಸ್ವಲ್ಪ ಜಗಳವು ಕೂಡ ಆಗತ್ತೆ. ಇವತ್ತಿನ ಒಂದು ಎಪಿಸೋಡ್ ಅನ್ನ ನೋಡ್ರೆ ಕಂಪ್ಲೀಟ್ ಆಗಿ ಇದ್ರ ಬಗ್ಗೆ ಗೊತ್ತಾಗುತ್ತೆ. ಸೊ ನೋಡುವ ಇವತ್ತಿನ ಒಂದು ಎಪಿಸೋಡ್ ನಲ್ಲಿ. ಅಂಡ್ ಇನ್ನು ಮೇನ್ಲಿ ಬಂದ್ಬಿಟ್ಟು ಬಿಗ್ ಬಾಸ್ ಅನ್ನ ಇದೀಗ ಸ್ಟಾಪ್ ಮಾಡಬೇಕು ಅಂತ ಕೆಲವೊಂದು ಇಶ್ಯೂಗಳು ಕೂಡ ತುಂಬಾನೇ ಕೇಳಿ ಬರ್ತಾ ಉಂಟು. ಸೊ ಅದು ಏನಕ್ಕೆ ಎಂಬುದನ್ನ ಇದೀಗ ನೋಡ್ತಾ ಹೋದ್ರೆ, ಈ ಬಾರಿಯ ಬಿಗ್ ಬಾಸ್ ನ ಮನೆ ಸೆಟ್ ರೆಡಿ ಮಾಡಿರೋದು ಇನೋವೇಟಿವ್ ಫಿಲ್ಮ್ ಸಿಟಿಯಲ್ಲಿ. ಸೊ ಇದನ್ನ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತಾನೂ ಕೂಡ ಕರೀತಾರೆ. ಇದನ್ನ ತಮಿಳುನಾಡು ಮೂಲದ ಐರಿಸ್ ಗಣೇಶ್ ಎನ್ನುವರು ಇದನ್ನ ಖರೀದಿ ಮಾಡಿ ಜಾಲಿವುಡ್ ಅಂತ ಹೊಸ ಹೆಸರನ್ನು ಕೂಡ ಇಟ್ಟಿರ್ತಾರೆ. ಇಲ್ಲಿ ತ್ಯಾಜ್ಯ ನೀರಿನ ಸಂಸ್ಕರಣೆ ಆಗ್ತಾ ಇಲ್ಲ. ಸೊ ಇದನ್ನ ನೇರವಾಗಿ ಹೊರಗಡೆ ಬಿಡ್ತಾ ಇದ್ದಾರೆ ಅಂತ ಒಂದು ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಲಾಗಿದೆ. ಇಲ್ಲಿ ತ್ಯಾಜ್ಯ ನೀರಿನ ಸಂಸ್ಕರಣೆ ಆಗ್ತಾ ಇಲ್ಲ, ಇದನ್ನ ನೇರವಾಗಿ ಹೊರಗಡೆ ಬಿಡ್ತಾ ಇದ್ದಾರೆ ಅಂತ ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿದ್ದಾರೆ. ಇದರಿಂದ ಪರಿಸರಕ್ಕೆ ಮಾಲಿನ್ಯ ಆಗ್ತಾ ಇದೆ ಅಂತ ಇಮಿಡಿಯೇಟ್ಲಿ ಇದನ್ನ ಕ್ಲೋಸ್ ಮಾಡಬೇಕು ಅಂತ ಒಂದು ನೋಟಿಸ್ ಅನ್ನು ಕೂಡ ಇಶ್ಯೂ ಮಾಡಿದ್ದಾರೆ. ಇನ್ನು ಈ ರೀತಿಯಾದಂತಹ ಕೆಲವೊಂದು ಇಶ್ಯೂಗಳು ಪ್ರತಿ ಸೀಸನ್ ಅಲ್ಲಿಯೂ ಕೂಡ ಬರ್ತಾ ಹೋಗುತ್ತೆ. ಸೊ ಇದಕ್ಕಂತಾನೆ ಸಪರೇಟ್ ಆಗಿ ಬಿಗ್ ಬಾಸ್ ನ ಒಂದು ಲೀಗಲ್ ಟೀಮ್ ಕೂಡ ಇರುತ್ತೆ, ಅದೇ ಇವುಗಳನ್ನ ನೋಡ್ಕೊಳ್ಳುತ್ತೆ. ಅಂಡ್ ಇದಾಗಿತ್ತು ಬಿಗ್ ಬಾಸ್ ನ ಬಗ್ಗೆ ಇದ್ದಂತಹ ಕೆಲವೊಂದು ಅಪ್ಡೇಟ್ಗಳು. ಇನ್ನು ನಿಮ್ಮ ಪ್ರಕಾರ ಟಾಪ್ ತ್ರೀ ಕಂಟೆಸ್ಟೆಂಟ್ಗಳು ಯಾರ್ಯಾರು ಎಂಬುದನ್ನ ಪ್ರತಿಯೊಬ್ಬರು ಕೂಡ ಕಾಮೆಂಟ್ ಅಲ್ಲಿ ನೀವು ತಪ್ಪದೆ ಕಾಮೆಂಟ್ ಮಾಡ್ರಿ. ಅಂಡ್ ವಿಡಿಯೋನ ಲೈಕ್ ಮಾಡ್ಕೊಡ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋವನ್ನು ನೀವು ನೋಡಿದ್ದಕ್ಕೆ ಧನ್ಯವಾದಗಳು.